ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಕೇರಳದ ಹಸಿರು ತಪ್ಪಲುಗಳ ನಡುವೆ ಸುಂದರವಾಗಿ ಹರಡಿಕೊಂಡಿರುವ ಮುನ್ನಾರ್ ಪಟ್ಟಣ ತನ್ನ ಚಹಾ ತೋಟಗಳು ಮತ್ತು ಪ್ರವಾಸಿ ಆಕರ್ಷಣೆಗಳಿಗೆ ಪ್ರಸಿದ್ಧಿ ಪಡೆದಿದೆ. ಸದಾ ತನ್ನ ಪ್ರಕೃತಿಯಿಂದ ಸದ್ದು ಮಾಡುತ್ತಿದ್ದ ಮುನ್ನಾರ್ ಇದೀಗ ಅನಿರೀಕ್ಷಿತ ರಾಜಕೀಯ ತಿರುವೊಂದರಿಂದ ಸುದ್ದಿಯಾಗಿದೆ. ಹೌದು, ಇಲ್ಲಿನ ರಾಜಕೀಯ ವಲಯದಲ್ಲಿ ಅನಿರೀಕ್ಷಿತ ತಿರುವೊಂದು ಸಂಭವಿಸಿದ್ದು, ಕೇರಳದ ಮುನ್ನಾರ್ನಿಂದ ಸೋನಿಯಾ ಗಾಂಧಿ ಪಂಚಾಯಿತಿ ಚುನಾವಣೆಗಿಳಿದಿದ್ದಾರೆ. ಇದರಲ್ಲಿ ಇನ್ನೊಂದು ಸ್ವಾರಸ್ಯಕರ ಸಂಗತಿ ಎಂದರೆ ಅವರು BJP ಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಸೋನಿಯಾ ಗಾಂಧಿ ಅವರು ಮುನ್ನಾರ್ನಿಂದ ಪಂಚಾಯಿತಿ ಚುನಾವಣೆಗೆ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವುದು ಹಲವರ ಅಚ್ಚರಿಗೆ ಕಾರಣವಾಗಿದೆ. ಸದ್ಯ ಇದು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ನಿಜಕ್ಕೂ Congress ಪಕ್ಷದ ನಾಯಕಿ ಸೋನಿಯಾ ಗಾಂಧಿ ಅವರೇ ಮುನ್ನಾರ್ನಿಂದ ಪಂಚಾಯಿತಿ ಚುನಾವಣೆಗೆ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರಾ ಅಂತ ನೋಡಿದ್ರೆ ಇಲ್ಲ. ಇಡುಕ್ಕಿ ಜಿಲ್ಲೆಯ ಮುನ್ನಾರ್ನ ನಲ್ಲತಣ್ಣಿ ವಾರ್ಡ್ನಿಂದ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿಯುತ್ತಿರುವುದು Congress ನಾಯಕಿ ಸೋನಿಯಾ ಗಾಂಧಿ ಅಲ್ಲ, ಬದಲಿಗೆ ಅದೇ ಹೆಸರಿನ ಒಬ್ಬ ಸ್ಥಳೀಯ ಮಹಿಳೆ. ಈ ಕುತೂಹಲಕಾರಿ ವಿಚಾರ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಸೋನಿಯಾ ಗಾಂಧಿ ಎಂಬ 34 ವರ್ಷದ ಮಹಿಳೆ ಕೇರಳದ ಗುಡ್ಡಗಾಡು ಪ್ರದೇಶವಾದ ಮುನ್ನಾರ್ನ ನಲ್ಲತನ್ನಿ ವಾರ್ಡ್ನಿಂದ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಇವರ ತಂದೆ ದಿವಂಗತ ದುರೇರಾಜ್ ಇವರು Congress ಪಕ್ಷದ ಹಿರಿಯ ನಾಯಕರಾಗಿದ್ದರು. Congress ಪಕ್ಷದ ಹಿರಿಯ ನಾಯಕಿ ಸೋನಿಯಾ ಗಾಂಧಿಯವರ ಮೇಲೆ ದುರೇರಾಜ್ ಅವರು ಅಪಾರವಾದ ಅಭಿಮಾನವನ್ನ ಇಟ್ಕೊಂಡಿದ್ರು. ಈ ಅಭಿಮಾನದಿಂದಲೇ ತಮ್ಮ ಮಗಳಿಗೆ ಸೋನಿಯಾ ಗಾಂಧಿ ಅಂತಲೇ ಹೆಸರನ್ನಿಟ್ಟಿದ್ರು. ಆದರೆ ವಿಪರ್ಯಾಸ ಎನ್ನುವಂತೆ ಕಟ್ಟ Congress ಅಭಿಮಾನಿ, Congress ಆರಾಧಕರ ಮಗಳು ಇದೀಗ Congress ವಿರುದ್ಧವೇ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಕೈಯಲ್ಲಿ BJP ಯ ಬಾವುಟವನ್ನು ಹಿಡಿದಿದ್ದಾರೆ. ಈ ಘಟನೆ ದೇಶದ ಗಮನವನ್ನ ಸೆಳೆದಿದೆ. ಈ ಘಟನೆಯ ಹಿಂದೆ ಕುತೂಹಲಕಾರಿ ಕಥನವೊಂದಿದೆ. BJP ಅಭ್ಯರ್ಥಿ ಸೋನಿಯಾ ಗಾಂಧಿ ತಂದೆ ದುರೇರಾಜ್ ಸೋನಿಯಾ ಗಾಂಧಿ ಅಧ್ಯಕ್ಷರಾಗಿದ್ದ ಕಾಲದಲ್ಲಿ Congress ನ ಕಟ್ಟಾಳುವಾಗಿ ಕೆಲಸ ಮಾಡಿದ್ದಾರೆ. Congress ಹಿರಿಯ ನಾಯಕರಾಗಿ ಗುರುತಿಸಿಕೊಂಡಿರುವ ದುರೇರಾಜ್ Congress ಹಾಗೂ ಸೋನಿಯಾ ಗಾಂಧಿ ಮೇಲಿನ ಅಭಿಮಾನಕ್ಕೆ ತಮಗೆ ಹುಟ್ಟಿದ ಮಗುವಿಗೆ ಸೋನಿಯಾ ಗಾಂಧಿ ಎಂದು ಹೆಸರಿಟ್ಟಿದ್ದರು. ಹೆಮ್ಮೆಯಿಂದ ತಮ್ಮ ಮಗಳಿಗೆ ಸೋನಿಯಾ ಗಾಂಧಿ ಎಂದು ದುರೆ ಅವರು ನಾಮಕರಣ ಮಾಡಿದರು. ಆದರೆ ಇದೇ ಸೋನಿಯಾ ಗಾಂಧಿ BJP ಯ ಪಂಚಾಯಿತಿ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಅವರನ್ನು ಮದುವೆಯಾದ ಬಳಿಕ ಅವರ ರಾಜಕೀಯ ಮಾರ್ಗವೇ ಬದಲಾಗಿದೆ. ಈ ಹಿಂದೆ ಹಳೆಯ ಮುನ್ನಾರ್ ಮುಲಕ್ಕಾಡ್ ಕ್ಷೇತ್ರದಿಂದ ಉಪಚುನಾವಣೆಯಲ್ಲೂ ಸ್ಪರ್ಧಿಸಿದ್ದ ಸುಭಾಷ್ರನ್ನು ವಿವಾಹವಾದ ಬಳಿಕ ಸೋನಿಯಾ ಗಾಂಧಿಯವರು ಕೂಡ BJP ಯ ತೆಕ್ಕೆಗೆ ಜಾರಿದ್ರು. ಇದೀಗ ಅಭಿಮಾನದಿಂದ ತಂದೆ ಇಟ್ಟ ಹೆಸರಾದ ಸೋನಿಯಾ ಗಾಂಧಿ ಎಂಬ ಹೆಸರನ್ನು ರಾಜಕೀಯ ಚದುರಂಗದಾಟದಲ್ಲಿ ಪಣಕ್ಕಿಟ್ಟಿದ್ದಾರೆ. BJP ಅಭ್ಯರ್ಥಿ ಸೋನಿಯಾ ಗಾಂಧಿಯವರ ಎದುರಾಳಿಗಳು Congress ಪಕ್ಷದ ಅಭ್ಯರ್ಥಿ ಮಂಜುಳಾ ರಮೇಶ್ ಹಾಗೂ ಸಿಪಿಎಂ ಅಭ್ಯರ್ಥಿ ಮಲವರ್ತಿಯವರು ಕಣದಲ್ಲಿದ್ದಾರೆ. Congress ಪಕ್ಷದ ಅತ್ಯಂತ ಹಿರಿಯ ನಾಯಕಿ ಸೋನಿಯಾ ಗಾಂಧಿಯವರ ಹೆಸರನ್ನೇ ಇಟ್ಟುಕೊಂಡಿರುವ ಮಹಿಳೆ ಇದೀಗ BJP ಅಭ್ಯರ್ಥಿಯಾಗಿ Congress ವಿರುದ್ಧವೇ ಕಣಕ್ಕಿಳಿದಿದ್ದಾರೆ. ಸೋನಿಯಾ ಗಾಂಧಿ ಎಂಬ ಹೆಸರಿನಿಂದ ಚುನಾವಣೆಯಲ್ಲಿ ನಿಂತಿರುವುದು ಕುತೂಹಲಕ್ಕೆ ಕಾರಣವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.